ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ pashu mitra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಧನೂರು ಸಂತೆಗೆ ಬಂದಿದ್ದೀನಿ. ನಾನು ನಿಮಗೆ ಇವತ್ತು ದೊಡ್ಡ ಮರಿಗಳ ವ್ಯಾಪಾರ ಯಾವ ರೀತಿ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಯಾವ ರೀತಿ ಮರಿಗಳನ್ನ ಕೇಳ್ತಾರೆ, ಯಾವ ರೀತಿ ವ್ಯಾಪಾರಗಳು ನಡೆಯುತ್ತೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಚಾಲೂ ಮಾಡೋಣ. ಹೆಂಗೆ ಮಾಲೀಕ ಕೇಳ್ತಾರಾ? ಹೆಂಗೆ ಕೇಳ್ತಾರಣ್ಣ? ಎಷ್ಟಿದಾವಣ್ಣ ಇವು? 8 ಮರಿಗಳ ಅಣ್ಣ. ನೀವು ಎಷ್ಟು ಅಂದಿರ ರೇಟು? 16.5 ಹಂಗೆ. ಅಂದ್ರೆ ಎಷ್ಟಕ್ಕೆ ಬಿಡ್ಬೇಕು ಅಂದ್ಕೊಂಡಿರ ನೀವು ಇವಾಗ? 14,000 ಮೇಲೆ ಬಂದರೆ ಕೊಡೋರು. Okay okay. ಇದು ಯೂಟ್ಯೂಬ್ ಚಾನಲ್ ಹಾಕೋಣ. ಅಂದರೆ ಈಗ ನೌಕರಿ ಮಾಡ್ತಿರ್ತಾರಲ್ಲ ಜನಗಳಿಗೆ ಗೊತ್ತಾಗಲ್ಲ ಯಾವ ರೀತಿ ರೇಟ್ ಇರುತ್ತೆ ಮರಿಗಳಂತದ್ದು, ಅದು ತಿಳಿಸ್ಕೊಡೋಕೆ ವಿಡಿಯೋ ಮಾಡೋದು ಅದೇ. ವೀಕ್ಷಕರೇ, ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಮತ್ತು pashu mitra ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ನಾವು ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವೀಕ್ಷಕರೇ ಬರ್ರಿ, ಇಲ್ಲಿ ಯಾವ ರೀತಿ ವ್ಯಾಪಾರ ಹೇಳ್ತಾರೆ ಅಂತ ಕೇಳೋಣ. ಇಲ್ಲಿ ಹೆಂಗಣ್ಣ ಕೇಳ್ತಾರಾ? ಹೆಂಗೆ ಕೇಳ್ತಾರಣ್ಣ?
12.5 ಹೆಂಗೆ ಕೇಳ್ತಾರೆ?
ನೀವೆಷ್ಟು ಅಂದಿರಣ್ಣ ರೇಟು?
13.
13,000. ಎಷ್ಟು? 5 ಮರಿಗಳಾ? ಅಂದ್ರೆ ಎಷ್ಟು ಬಿಡ್ಬೇಕು ಅಂದ್ಕೊಂಡ್ರಣ್ಣ ಇವಾಗ ನೀವು?
ಲಾಸ್ಟ್ 12.5 ಬಿಡಕತ್ತ ನೀವು.
ಹೌದಾ, 12.5 ಹಂಗೆ ಅಂದ್ರೆ ಲಾಸ್ಟ್ ಬಿಡೋರು. ಅಂದ್ರೆ ಬೆಳಗ್ಗೆ ಕೇಳಿದ್ರೆ 12.5 ಹಂಗೆ? ಬೆಳಗ್ಗೆ ಕೇಳಿದ್ರೆ 12.5 ಹಂಗೆ?
ಇಲ್ಲ, ಬೆಳಗ್ಗೆ 13 ಕೇಳ್ಯಾರ.
ಹಾಂ ಹಾಂ
ಏನ್ ಮಾಡಿ ನಾವು ಕೊಡ್ಲಾರ್ದಕ್ಕ ಒಳ್ಳೆ ಉಲ್ಟಾ ಎಷ್ಟು ಅಂತಾರ? 11.5 12,000 ಅಂತಾರ.
ಹಾಂ, ಬೆಳಗ್ಗೆ ಕೇಳಿದ್ರು, ಇವಾಗ ಉಲ್ಟಾ ಕೇಳ್ತಿದ್ದಾರೆ ವ್ಯಾಪಾರ ಇವಾಗ.
ಉಲ್ಟಾ ಕೇಳ್ತಾರೆ. ಏನ್ ಮಾಡ್ತೀವಿ ಹೇಳು ವ್ಯಾಪಾರ ಹೆಂಗ್ ಮಾಡ್ತೀವಿ ಹೆಂಗಿಲ್ಲ ಹೇಳು. ಅಲ್ಲಿ ರೈತರು ನೋಡಿದ್ರೆ ಇವು ಈಗ ಅಲ್ಲೇ ನಾವು ಜಾಗದ ಮೇಲೆ ತಗೊಂಡು 13,000 ಕೊಟ್ಟು 13,000 ಗಟ್ಟಲೆ ಕೊಟ್ಟು ತಗೊಂಡು ಏನಿಲ್ಲ ಮಾರ, ಯಾಕೆ ಮಾತಾಡ್ಬಿಡ.
ಹಾಂ,
11.5 ಬರಲ್ಲಪ್ಪ, ಎಲ್ಲಿ ಬರ್ತಾನೆ? 12,000 ಕೇಳಿದ್ರೆ ಕೊಟ್ಟಿಲ್ಲ ಅವನ. 11.5 ನಿನಗೆ ಎಲ್ಲಿ ಕೊಡ್ಲ ನಾನು? 12,000 ಕೇಳಿ ಕೊಟ್ಟಿಲ್ಲ. ಕೇಳು, ವಾಜಿಮ್ ಕೇಳ್ಬಿಡು, ವಾಜಿಮ್ ಕೇಳಿ ನೀವೇ ಕೇಳ್ಬಿಡು ಆಯ್ತಾ? ಹಾ, ಹಂಗೆ ಅನ್ಬೇಡಂಗ, ಬೀಳ್ಬೇಡಂಗ. ಕರೆಕ್ಟ್ ನೀವೇ ಕೇಳ್ಬಿಡು, ಹಿಂಗೈತಿ ಹಿಂಗಿಲ್ಲ ಅಂತ ಹೇಳ್ಬಿಡು. ಓಸ ಹಾ ಕೇಳ್ಬಿಡತ್ತಾಗ ಹೆಂಗ ಹಾಕ್ಯಂದ್ರೆ ಲಾಸ್ಟ್ಗೆ ನೀನು ಕೇಳ್ಬಿಡು. 12,800 ಹೋಗು ಆಯ್ತಾ?
12ರೊಳಗೇನ?
ಏ 12ರೊಳಗೆ ವ್ಯಾಪಾರ ಇಲ್ಲ, ಕೊಡಗಲ್ ಕೇಳಬೇಡ. 12ರೊಳಗಿಲ್ಲ, 12ರೊಳಗಿದ್ರೆ ಬಿಡ್ತಿದ್ ನಾ ವ್ಯಾಪಾರ. ಮರಿ ನೋಡ, ಕೈಯನ್ನು ಹಾಕಿ ನೋಡಿಲ್ಲಿ. ಇಂತಿಂತ ಮರಿ ತಗೊಂಡು ಆ ರೇಟ್ ಹೆಂಗ್ ಕೊಡ್ಬೇಕು ಕೊಡು. ಅದು ಒಂದು ಇಲ್ಲಿ ಇವು ಕೊಡ್ತಾರನ 15,000 ಮರಿ ಅದಾವ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ವ್ಯಾಪಾರ ನಡೆಯುತ್ತೆ ಸಂತೆಗಳೆಲ್ಲ ಅಂತ ಹೇಳ್ಬಿಟ್ಟು. 8-9 ಸಾವಿರ ನೀವು ತಂದಿರೋದು ಅಂದ್ರೆ ಇವಾಗ ನೀವು ಕೊಡೋದು ಎಷ್ಟಕ್ಕೆ ಇವಾಗ ಅನ್ಕೊಂತ? 15,000 ಹಂಗೆ ಬಂದರೆ ಕೊಡ್ತೀರಿ. ಹಾಂ ಹಾಂ ಹಾಂ, ನೀವು 17,000 ಹಂಗೆ ಹೇಳಿದೆ ರೇಟು.
ಏನದೆ ಬಾಯ್ ಇದು ರೇಟು? 30,000 ಬಾ. ಎಷ್ಟು ಕೇಳ್ತಾರೆ ಬಾಯ್ ಇದನ್ನ? 29. 1,000ದಲ್ಲಿ ನಿಂತಿದೆ ಇವಾಗ ವ್ಯವಹಾರ. Okay okay. ಎಷ್ಟು, ಎರಡು ಅಲ್ಲಿಗಿದೆ ಅಣ್ಣ, ನಾಲ್ಕಲ್ಲಿಗೆ? ನಾಲ್ಕಲ್ಲಿಗೆ ಅಣ್ಣ. ಎಷ್ಟು, 2 ವರ್ಷದ ಅಣ್ಣ? 2.5 ವರ್ಷದ್ದು. ವೀಕ್ಷಕರೇ, ವಿಡಿಯೋ ಇಷ್ಟ ಆಗ್ತಿದೆ ಅಂದರೆ ಒಂದು ಲೈಕ್ ಮಾಡಿರಿ, ಮತ್ತು ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಮುಂದೆ ಯಾವ ರೀತಿ ವ್ಯಾಪಾರಗಳಾಗತ್ತೆ ಅಂತ ತಿಳಿಸ್ಕೊಡ್ತೀನಿ ಸಂತೆಯಲ್ಲಿ. ಹೆಂಗಣ್ಣ ಕೇಳ್ತಾರವನ?
ಹಾಂ, ಕೇಳ್ತಾರ.
ಹೆಂಗೆ ಕೇಳ್ತಾರಣ್ಣ ರೇಟು?
13,000 ಕೇಳ್ತಾರಣ್ಣ.
13,000 ಹಂಗಣ್ಣ.
ಹಾಂ, ನಾವು 14 ಹೇಳಿವಿ.
ನೀವೆಷ್ಟು ಅಂತೀರಣ್ಣ ರೇಟು? 14.5 ಹಂಗಣ್ಣ.
ಹಾಂ,
ಎಷ್ಟು ಬಂದರೆ ಬಿಡ್ಬೇಕಂದ್ರಣ್ಣ ಇವಾಗ ನಿಮ್ಮದು?
13,000 ಬಂದ್ರೆ ಬಿಡ್ಬೇಕಂತ ಮಾಡಿದ್ವಿ.
13,000 ಹಂಗಣ್ಣ.
ಹಾಂ,
ಓಕೆ ಓಕೆ. ಎಷ್ಟಿದಾವಣ್ಣ ಇವು? 5?
ಐದು ಅದಾವಣ್ಣ.
ಹೆಂಗೆ ಕೇಳ್ತಾರೆ ನಿಜಮನ? ಕೇಳ್ತಾರಾ? ಹೆಂಗೆ ಕೇಳ್ತಾರ್ರಿ?
10:30 ಹಂಗೆ ಕೇಳ್ತಾರೆ.
10.5 ಹಂಗೆ. ನೀವು ಎಷ್ಟು ಅಂದಿರಿ ಯಜಮಾನ?
ನಾವು 11 ಆದ್ರೆ ಬಿಡಕಂದ್ರಿ, 10:30 ಕೇಳಕತ್ತಾರೆ.
10.5 ಕೇಳ್ತಾರೆ, ನೀವು 11 ಅಂದ್ರೆ ಬಿಡ್ಬೇಕು ಅನ್ಕೊಂಡಿದ್ದೀರಾ. ಎಷ್ಟು, 6 ಇದಾವ?
ಐದು
5 ಮರಿಗಳಾ? ಎಷ್ಟೊಂದು 5 ತಿಂಗಳ ಮರಿ ಇದಾವ ಅವು?
5-6 ತಿಂಗಳು ಅದಾರ.
5-6 ತಿಂಗಳದ ಮರಿಗಳಾ ಇವು? Okay okay. ವೀಕ್ಷಕರೇ, ನಾನು ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಇಲ್ಲಿ ಮರಿಗಳು ತುಂಬಕ್ಕೆ ಹೊರ ರಾಜ್ಯದಿಂದ ಬರ್ತಾ ಇದೆ ಗಾಡಿಗಳಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಕೊಳ್ಳಿ, ಕಾಣಿಸ್ತಿದೆ ಅಲ್ವಾ? ಇದು ಗಾಡಿ ಲೋಡ್ ಫುಲ್ ದೊಡ್ಡ ಮರಿಗಳದೇ ಹಾಕೊಂಡಿದ್ದಾರೆ. ಬೇಕಿದ್ರೆ ಪಾಸಿಂಗ್ ನೋಡ್ಕೊಳ್ಳಿ ನೀವು. AP 39 ಅಂದರೆ ಆಂಧ್ರ ಪ್ರದೇಶದ ಗಾಡಿ ಇದು. ಇಲ್ಲಿಂದ ಇದೊಂದು ಗಾಡಿ ನೋಡ್ಕೊಳ್ಳಿ, ಯಾವ್ದೋ ಅಂತ ಬರ್ದಿದ್ದಾರೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಹೊರ ರಾಜ್ಯದ ಗಾಡಿಗಳು ಬಂದ್ಕೊಂಡು ಈ ಸಿಂಧೂರ್ ಸಂತೆಯಿಂದ ದೊಡ್ಡ ಟಗರುಗಳು ಮತ್ತೆ ಸಣ್ಣ ಮರಿಗಳನ್ನ ಕೂಡ ತುಂಬ್ಕೊಂಡು ಹೋಗ್ತಾರೆ. ನೋಡ್ಕೊಳ್ಳಿ, ಹೊರ ರಾಜ್ಯದ ಗಾಡಿ ಇದು ಹೋಗ್ತಿದೆ ಇವಾಗ ಲೋಡ್ ಮಾಡ್ಕೊಂಡು. ಇನ್ನ ಗಾಡಿ ತೋರಿಸ್ತೀನಿ ನೋಡ್ಕೊಳ್ಳಿ. ಈ ರೀತಿ ಲೋಡ್ ಮಾಡ್ಕೊಂಡು ಹೋಗ್ತಾರೆ ದೊಡ್ಡ ದೊಡ್ಡ ಟಗರುಗಳನ್ನ. AP ಅಂದ್ರೆ ಆಂಧ್ರ ಪ್ರದೇಶದ ಗಾಡಿಗಳು. ಹೊರ ರಾಜ್ಯದ ಗಾಡಿಗಳು ಕೂಡ ಬಂದು ನಮ್ಮ ಕರ್ನಾಟಕದಿಂದ ಮರಿಗಳನ್ನ ತಗೊಂಡು ಹೋಗ್ತಾರೆ ಫ್ರೆಂಡ್ಸ್.
ಅಲ್ಲ, ಮತ್ತೆ ನೋಡ್ಬೇಕಲ್ಲ, ಸೈಜ್ ನೋಡ್ಕೊಂಡು ನಾನು. ನಾನೇನು ತಪ್ಪು ಮಾಡಿಲ್ಲ, ನಾನೇನು ರೇಟ್ ಕೇಳಿಲ್ಲ.
ಅಲ್ಲ, ನೀನ್ ಮೂರ್ ಕೇಳ,
ಸೈಜ್ ನೋಡಿದ್ರೆ ಸೈಜ್ ಕೇಳಿಲ್ಲಪ್ಪ ಅಂದ್ರೆ ಅದಕ್ಕೆ ಎರಡು ಹೇಳಪ್ಪ ನಾನು.
ನೀನ್ ಕೇಳಪ್ಪ, ನೀನ್ ಕೇಳ ಕೇಳ ಅದಕ್ಕೆ
ನೀನು ಬ್ಯಾಡ, 45 ಹೆಂಗೆ ಕೇಳ ನೀನು?
ಅಲ್ಲ, ನೀನ್ಗ ಇಲ್ಲ
ಬೇಡ ಅಣ್ಣ, ನೀ ಪಾಪ ವ್ಯಾಪಾರ ಮಾಡಿರ್ತೀರಿ, ಯಾವಾಗ ಹಾಕಿರ ಹಂಗೆ ಕೇಳಕ್ಕೆ ಬರಂಗಿಲ್ಲ.
38 ಕೊಡ್ತ.
ವೀಕ್ಷಕರೇ, ಇಲ್ಲಿ ನೋಡ್ತಿದ್ದೀರಲ್ವಾ, ಇದು ಸಿಂಧನೂರು ಸಂತೆಯಲ್ಲಿರುವಂತಹ ಎತ್ತುಗಳಿಗೆ ಮತ್ತೆ ಮರಿಗಳಿಗೆ, ನಾಯಿಗಳಿಗೆ, ಯಾವುದೇ ರೀತಿ ಸಾಕು ಪ್ರಾಣಿಗಳಿಗೆ ಹಗ್ಗ ಆಗಲಿ, ಎತ್ತುಗಳಿಗೆ ಬಾರ್ಕೋಲ್ ಆಗಲಿ, ಮತ್ತೆ ನಾಯಿಗಳಿಗೆ ಪಟ್ಟಿ ಆಗಲಿ, ಕೊರಳಿಗೆ ಇನ್ನಿತರ ಹಗ್ಗಗಳಾಗಲಿ, ಗೆಜ್ಜೆಗಳಾಗಲಿ ಏನೇ ಇರಲಿ, ಇಲ್ಲಿ ಸಿಂಧನೂರಲ್ಲಿ ಗೇಟ್ ಪಕ್ಕನೇ ಇರ್ತಾರೆ ಇವರು. ಅಂದ್ರೆ ಎಂಟ್ರೆನ್ಸ್ ಗೇಟಲ್ಲೇ ಗೇಟ್ ಪಕ್ಕನೇ ಇರ್ತಾರೆ. ನೋಡ್ಕೊಳ್ಳಿ, ಇಲ್ಲಿ ಗೆಜ್ಜೆಗಳು ಬಿದ್ದಿದ್ದಾವೆ, ಮತ್ತೆ ಇಲ್ಲಿ ಹಗ್ಗಗಳಿದಾವೆ. ಅಂದ್ರೆ ಮರಿಗಳು ಕಟ್ಟೋಕೆ, ಎತ್ತುಗಳು ಕಟ್ಟೋಕೆ ಯಾವುದೇ ರೀತಿ ಹಗ್ಗಗಳು ಬೇಕಂದ್ರೆ ಇಲ್ಲಿ ಇವ್ರನ್ನ ಭೇಟಿ ಆಗ್ಬೋದು ನೀವು. ಸಿಂಧನೂರು ಸಂತೆಯಲ್ಲಿ ಗೇಟ್ ಪಕ್ಕದಲ್ಲೇ ಇರ್ತಾರೆ ಇವರು, ಬಂದು ಒಂದ್ಸಲ ಭೇಟಿಯಾಗಿ ನೀವು. ವೀಕ್ಷಕರೇ, ಇಲ್ಲಿ ನೋಡಿ, ಬಲೆಗಳು ಮಾಡ್ತಿದ್ದಾರೆ, ಹೆಂಗಂತ ಕೇಳೋಣ ಬನ್ನಿ. ಯಜಮಾನ, ಹೆಂಗ್ ಮಾರ್ಯಾವ? ಮಾರ ಹೆಂಗು? 80 ರೂಪಾಯಿಗೆ ಮಾರ? 80 ರೂಪಾಯಿಗೆ ಮಾರಂತೆ. ಇದು ಅಂದ್ರೆ ಕುರಿಗಳಿಗೆ, ಕುರಿ ಒಂದ್ ಕಡೆ ಶೇಖರಣೆ ಮಾಡೋಕೆ ಈಗ ಅದನ್ನ ತಗೊಂಡೋಗ್ತಾರೆ ಈ ಬಲೆಗಳನ್ನ. 80 ರೂಪಾಯಿಗೆ ಮಾರಂತೆ, ಬಂದು ತಗೊಂಡೋಗಿ ನೀವು ಯಾವ ರೀತಿ ಬೇಕಂತ ಹೇಳ್ಬಿಟ್ಟು ಅದನ್ನ ತಗೊಂಡು ಹೋಗ್ಬೋದು. ಇಲ್ಲಿ ಇದು ಕೂಡ ಗೇಟಿಂದ ಲೆಫ್ಟ್ ಸೈಡ್ಗೆ, ಅಂದ್ರೆ ಗೇಟ್ ಎಂಟ್ರೆನ್ಸ್ ಆದ್ರೆ, ಸಿಂಧನೂರು ಸಂತೆಯಲ್ಲಿ ಎಂಟ್ರೆನ್ಸ್ ಆದ್ರೆ ಅದೇ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ ನಿಮ್ಗೆ. ಈ ರೀತಿ 80 ರೂಪಾಯಿ ಮಾರುಗಳು ಸಿಗ್ತವೆ ನಿಮ್ಗೆ ಬಲೆಗಳು, ಬಂದು ಒಂದ್ಸಲ ತಗೊಂಡು ಹೋಗ್ಬೋದು. ಇಲ್ಲೂ ಕೂಡ ಕಾಣ್ತಿದೆಯಲ್ವಾ ಪಟ್ಟಿಗಳು, ಗೆಜ್ಜೆಗಳು, ದಾರಗಳು ಕಾಣಿಸ್ತಿದೆ, ಹಗ್ಗಗಳು ಮರಿಗಳಿಗೆ. ಹೆಂಗಣ್ಣ ಕೇಳ್ತಾರಣ್ಣ? ಹೆಂಗ್ ಕೇಳ್ತಾರಣ್ಣ?
10,600 ಕೇಳಕತ್ತಾರೆ.
ನೀವ್ ಹೆಂಗಂದ್ರಣ್ಣ ರೇಟು?
ನಾವು 11 ಹಂಗೆ.
11,000 ಹಂಗೆ. ಅಂದ್ರೆ ಎಷ್ಟು ಹಂಗೆ ಬಿಡ್ಬೇಕಂದ್ರಣ್ಣ ಇವಾಗ?
ನಾವು 800 ಬಿಡ್ತೀವಿ.
10,800 ಹಂಗೆ ಬಂದ್ರೆ ಬಿಡ್ತೀವಿ ರೀ. ಹೆಂಗೆ ಯಜಮಾನ ಕೇಳ್ತಾರಾ? ಕೇಳಿದ್ರಾ?
ಕೇಳ ಮುಂಜಾನೆ ಕೇಳಿ.
ಬೆಳಗ್ಗೆ ಎಷ್ಟು ಕೇಳಿದ್ರಣ್ಣ ಇದನ್ನ?
ಹಾಂ,
ಎಷ್ಟು ಕೇಳಿದ್ರು ಬೆಳಗ್ಗೆ?
ಬೆಳಗ್ಗೆ 30 ಕೇಳ್ತಾರೆ.
ಹಾಂ, 30,000ಕ್ಕೆ ಜೋಡಿ 30,000ಕ್ಕನಾ?
ಜೋಡಿ.
ಇವಾಗ ಕೇಳಿಲ್ಲ. ಹೆಂಗ್ ನಿಮ್ದಲ್ಲ ಅಣ್ಣ?
ಯಪ್ಪ, ನಮ್ಮ ಮರಿ ಪಡ್ಬೇಕು. ಏ ಫೋನ್ ಬರ್ತಿದೆ.
ಹೆಂಗೆ ಕೇಳ್ತಾರಣ್ಣ? ಕೇಳ್ತಾರಾ?
ಕೇಳ್ತಾರ.
ಹೆಂಗೆ ಕೇಳ್ತಾರಣ್ಣ?
9.5 ಹೆಂಗೆ ಕೇಳ್ತಾರ.
9.5 ಹೆಂಗೆ ಕೇಳ್ತಾರ ಅಣ್ಣ? ನೀವು ಎಷ್ಟು ಅಂದಿರಣ್ಣ ರೇಟು?
11.5 ಹೇಳಿಯಪ್ಪ.
11,500 ಹಂಗೆ. ಅಂದ್ರೆ ಎಷ್ಟು ಬರ್ಬೇಕಂದ್ರೆ ಅಣ್ಣ ನೀವು ಇವಾಗ ರೇಟು?
10,000 ಬಂದ್ರೆ ಕೊಡು, 10 10.5.
10,000 ಇಲ್ಲ 10,000 10.5 ಬಂದ್ರೆ ಬಿಡೋರು.
10.5 ಬಂದ್ರೆ ಕೊಡೋದು.
ಎಷ್ಟಿದಾರಣ್ಣ ಇವು?
6 ಅದಾವ.
6 ಮರಿಗಳಣ್ಣ. ಹೆಂಗೆ ಕೇಳ್ತಾರಣ್ಣ ಇದನ್ನ?
20,000 ಕೇಳ್ತಾರ ನೋಡಪ್ಪ.
20,000ಕ್ಕ. ನೀನು ಎಷ್ಟಿದೆ ಅಣ್ಣ ರೇಟ್ ಇದನ್ನ?
25 ಹೇಳೀನಿ.
25,000. ಎಷ್ಟಕ್ಕೆ ಬಿಡ್ಬೇಕಂತ ಇವಾಗ?
ಏನು 20,000 ಕೊಡ್ಬೇಕಂದೇನು ಆಗತ್ತೆ ನಾನು.
20,000 ಬಂದ್ರೆ ಕೊಡೋರು.
ಯಾವ ಚಾನಲ್?
Pashu Mitra. ವೀಕ್ಷಕರೇ, ಅಲ್ಲೊಂದು ವೈಟ್ ಮರಿ ಕಾಣಿಸ್ತಿದೆ ಅಲ್ವಾ, ಅದಂತೂ ನನಗೆ ತುಂಬ ಇಷ್ಟ ಆಯಿತು. ಆದರೆ ಇಲ್ಲಿ ರೇಟ್ ಕೇಳಬೇಕಂದ್ರೆ ಇಲ್ಲಿ ಯಾರೂ ಇರಲಿಲ್ಲ ಇವರು ಮಾಲೀಕರು. ಅಂದರೆ ಕಟ್ಟಾಕಿದ್ದಾರೆ, ದೂರ ಇರ್ತಾರೆ, ಇಲ್ಲಿ ಯಾರೂ ಇರಲಿಲ್ಲ. ಇದು ವ್ಯವಹಾರ ಆಗಿದೆ ಅನ್ಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಮರಿ ಅಂತ. ರೇಟ್ ಕೇಳಬೇಕಂದ್ರೆ ಯಾರೂ ಇರಲಿಲ್ಲ ಇಲ್ಲಿ. ಬನ್ನಿ ವೀಕ್ಷಕರೇ, ಯಾವ ರೀತಿ ವ್ಯಾಪಾರ ನಡೀತದೆ ಮುಂದೆ ನೋಡೋಣ. ಹೆಂಗಣ್ಣ ಕೇಳ್ತಾರ ಇದನ್ನ? ಎಷ್ಟು ಕೇಳ್ತಾರಣ್ಣ? 70,000. ನೀವು ಎಷ್ಟು ಅಂದಿದ್ರಣ್ಣ ರೇಟು?
95.
95,000. ಎಷ್ಟು 2 ವರ್ಷದ ಐತಣ್ಣ ಇದು?
7 ವರ್ಷ.
ಓ, ಇದು ಮೈಲಾರಿ ಏನು ಯಾವ್ದಣ್ಣ ಇದು? ಟ್ರಲಿ
ಏಯ್ ಚಂದ.
ಕೆಂದದ ಮರಿ.
ರಗತ್ ಚಂದ.
ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು. ನಾ ಮಾಡೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದೆ ಅಂದರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಯಾವುದಾದ್ರೂ ಸಂತೆಗಳ ಬಗ್ಗೆ ಮಾಹಿತಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾ ಆ ಸಂತೆಗೆ ಹೋಗ್ಬಿಟ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋದ ನೋಡಿದ್ದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು.